ಜೈ ಜವಾನ್ ಜೈ ಕಿಸಾನ್. ಇವತ್ತು ನಾವೆಲ್ಲಪ್ಪ ಇದ್ದೀರಂದ್ರೆ ಚಂದಾಪುರದ ಕುರಿ ಮಾರ್ಕೆಟಲ್ಲಿ ಇದ್ದೀರಿ. ಸಂತೆಯಲ್ಲಿ ನೋಡ್ತಾ ಇರ್ಬೋದು, ಕುರಿಗಳು, ಮೇಕೆಗಳು, ಕೋಳಿಗಳು ಎಲ್ಲ ಇದೆ. ಅದ್ರ ಜೊತೆಗೆ ಟ್ರಾಫಿಕ್ ಬಹಳ ತುಂಬಾನೇ ಇದೆ, ನೋಡ್ತಾ ಇರ್ಬೋದು. ಅಯ್ಯೋ ಶಿವನೇ ಅನಿಸುತ್ತೆ ರೀ ಟ್ರಾಫಿಕ್ ನೋಡ್ತಾ ಇದ್ರೆ ಕುರಿ ವ್ಯಾಪಾರದಲ್ಲಿ.
ಏನು ರೇಟ್ ಹೇಳ್ತೀಯಣ್ಣ? ಏನು ರೇಟ್ ಹೇಳ್ತೀಯ? ಹಾಂ, ಮೂವತ್ತೊಂದು.
ಫೈನಲ್ ಆಗಿ ಏನು ರೇಟ್ ಆದರೆ ಬಿಡ್ತೀಯಣ್ಣ, ಒಂದು ಮಾತಲ್ಲೇ ಹೇಳ್ಬಿಡ್ಬೇಕು. ನೋಡಿ ಸ್ನೇಹಿತರೆ, ಎಂತೆಂಥ ಕುರಿಗಳು, ಮೇಕೆಗಳು ಎಲ್ಲ ವೆರೈಟಿಲೂ ಈ ಸಂತೆಯಲ್ಲಿ ನಾವು ನೋಡ್ಬೋದು. ಹಾಗೆ ಬೇರೆ ಬೇರೆ ಕಡೆಯಿಂದ ಕರ್ನಾಟಕ, ತಮಿಳುನಾಡು, ಆಂಧ್ರ ಬೇರೆ ಬೇರೆ ಮೂಲೆಗಳಿಂದ ಬಂದು ಇಲ್ಲಿ ಪ್ರತಿ ಶನಿವಾರ ಸಂತೆ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ ರೈತರು. ಅವರು ಸಾಕಿರುವಂಥ ಕುರಿ, ಮೇಕೆ, ಕೋಳಿಗಳೆಲ್ಲ ತಗೊಂಬಂದು ನೋಡಿ ನಮ್ಮ ಮಾವವರು ಇಲ್ಲಿ ಡೀಲ್ ಮಾಡ್ತಾ ಇದ್ದಾರೆ ಈ ಟಗರ್ನ. ಸೊ ಈ ಡೀಲ್ ಆಗ್ಬಿಡ್ತು, ಆಲ್ರೆಡಿ ಅಮೌಂಟು ಕೊಟ್ಟು ಸೆಟಲ್ಮೆಂಟ್ ಮಾಡ್ತಾ ಇದ್ದಾರೆ. ನೋಡೋಣ ಬನ್ನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ಫಾಲೋ ಮಾಡ್ತಾ ಇಲ್ಲ, ಫಾಲೋ ಮಾಡಿಕೊಂಡು ದಯವಿಟ್ಟು ಆನೇಕಲ್ಲು, ಚಂದಾಪುರ, ಬೆಂಗಳೂರು ಸುತ್ತಮುತ್ತ ಇರೋರೆಲ್ಲ ಬಂದು ಒಂದ್ಸರಿ ವಿಸಿಟ್ ಮಾಡಿ. ಕುರಿಗಳು ಸಾಕೋಕ್ಕೆ, ಮೇಯ್ಸೋಕ್ಕೆ ಮತ್ತು ಕಟ್ ಮಾಡಿ ತಿನ್ನೋಕ್ಕೆ ಎಲ್ಲವೂ ಸಿಗುತ್ತೆ, ತಗೊಂಡೋಗಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಮೇಕೆಗಳು ಏನು ರೇಟ್ ಹೇಳ್ತಾರೆ ನೋಡೋಣ ಬನ್ನಿ, ಎಲ್ಲಿಂದ ಬಂದರೆ ಎಲ್ಲ ಮಾಹಿತಿ ತಿಳ್ಕೊಳ್ಳೋಣ.
ಏನು ರೇಟ್ ಹೇಳ್ತೀರಣ್ಣ? ಒಂದಾ ಜೊತೆನಾ? ಜೊತೆ ಮೂವತ್ತಾ? ಹಾಂ, ಯಾವೂರಿಂದ ಅಣ್ಣ ಬಂದಿರೋದು? ಹಾಸನದಿಂದ ಬಂದಿದ್ದೀರಾ? ಇನ್ನೂ ಈ ಥರ ಚಿಕ್ಕ ಮರಿಗಳಿದಾವೆ ಹೇಗೆ? ಹಾಂ, ಮೇಸಕ್ಕೆ. ಹಾಂ, eight six seven two eight seven one four. ನಿಮ್ಮ ಹೆಸರಣ್ಣ? ಕೃಷ್ಣೇಗೌಡ. ಧನ್ಯವಾದಗಳಣ್ಣ.
ನೋಡಿದ್ರಲ್ಲ ಸ್ನೇಹಿತರೆ, ಅಣ್ಣವ್ರು ಹಾಸನದಿಂದ ಬಂದಿದ್ದಾರೆ. ಸೊ ಹಾಗಾಗಿ ತುಂಬ ಜನಕ್ಕೆ ಈ ಚಂದಾಪುರದ ಶನಿವಾರ ಸಂತೆ ಜೀವನ ರೂಪಿಸಿಕೊಟ್ಟಿದ್ದಾರೆ ಅಂತ ಹೇಳೋದ್ರಿಂದ ತಪ್ಪೇ ಆಗಲ್ಲ. ಸೊ ನೋಡಿ, ಈ ಅಣ್ಣವರು ಸೂಳಗಿರಿ, ಕೃಷ್ಣಗಿರಿಯಿಂದ ಬಂದಿದ್ದಾರೆ. ಸೊ ಹಾಗಾಗಿ ಇಲ್ಲಿ ವೆರೈಟಿಗಳು ಎಲ್ಲನೂ ಸಿಗುತ್ತೆ, ನಿಮ್ಗೆ ಬೇಕಾಗಿದ್ದು ತೊಗೊಬೋದು. ಸೊ ಹಾಗಾಗಿ ಒಂದು ಸರಿ ವಿಸಿಟ್ ಮಾಡಿಬಿಟ್ಟು ಶನಿವಾರ ಬೆಳಗ್ಗೆ ಐದು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ತನಕ ಇರುತ್ತೆ. ಹಾಗೆ ಟ್ರಾಫಿಕ್ಕು ಇರುತ್ತೆ, ಬರೋರು ಸ್ವಲ್ಪ ನೋಡ್ಕೊಂಡು ಬನ್ನಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಟ್ರಾಫಿಕ್ ಬ್ಯಾಕ್ ಸೈಡಲ್ಲಿ ಅಂದ್ಬಿಟ್ಟು. ಇದು ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇರೋದು ಈ ಸಂತೆ. ಸೊ ಹಾಗಾಗಿ ಇದಕ್ಕೆ ಹೇಳ್ತಾ ಇದ್ದೀನಿ. ಇನ್ನು ಯಾರೆಲ್ಲ I D follow ಮಾಡಿಲ್ಲ, ಫಾಲೋ ಮಾಡ್ಕೊಂಡು ಶೇರ್ ಮಾಡಿಬಿಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಜವಾನ್ ಜೈ ಕಿಸಾನ್.